ಜೊತೆಗೆ ಇನ್ನೊಂದೇನೋ ತಂದಿದ್ದೀನಿ.
ಇದೇನಿದು?
ಏನು ನೋಡು.
ಫ್ರೆಂಡ್ಸ್ ನೋಡಿ, ಏನದು ಬರ್ಡೇ ಗಿಫ್ಟಾ? ನಾಳೆಗೆ ಅತ್ತೆಗೆ ಫೋನ್ ಮಾಡ್ಬಿಟ್ಟು ನನ್ನ ಯಾಕೆ ಕರ್ಕೊಂಡೋಗಿಲ್ಲ ರೈಲ್ವೆ ಮ್ಯೂಸಿಯಂಗೆ, ಕರ್ಕೊಂಡು ಹೋದ್ರೆ ಸರಿ ಅಂತ ಅನ್ಬೇಕು. ಹೌದು, ಅಪ್ಪ ಮಗ ಇಬ್ರು ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬೇಕು. ಓಕೆ,
ಸೈಡ್ಸ್ ಇದೆ, ಮೇಯ್ನ್ ಇದೇ ಇಲ್ವಲ್ಲೇ.
ಏನೋ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸಂಜೆ 6:30. ಆ್ಯಕ್ಚುಲಿ ಗಡಿಯಾರ ಈ ಸೈಡಲ್ಲಿತ್ತು, ಅದನ್ನು ನಮ್ಮ ಮನೇಲಿ ಸ್ವಲ್ಪ ವಾಸ್ತು ನೋಡೋದು ನವೀನ್ ಅವರು ಜಾಸ್ತಿ. ನಾನು ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ಈ ಸಂಖ್ಯಾಶಾಸ್ತ್ರ ಇರ್ಬೋದು, ಮತ್ತು ಈ ವಾಸ್ತು ನೋಡೋದಿರ್ಬೋದು, ಇದೆಲ್ಲ ಸ್ವಲ್ಪ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದೆ ನವೀನ್. ಹಾಗಾಗಿ ಇಲ್ಲಿತ್ತು ಎಂಟ್ರೆನ್ಸಲ್ಲಿ ಮನೆಯಿಂದ ಒಳಗಡೆ ಬಂದಿದ ತಕ್ಷಣ ಗಡಿಯಾರ ಕಾಣಬಾರ್ದಂತೆ, ಹಾಗಾಗಿ ಇಲ್ಲಿ ಇರೋವಂಥ ಗಡಿಯಾರನ ತೆಗೆದು ಆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಈಗ ಟೈಮ್ ಎಷ್ಟು ಗೊತ್ತಾ? ಎಕ್ಸಾಕ್ಟಾಗಿ ಈಗ ಟೈಮ್ ಬಂದು 6:30. ಸೊ ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಏನೋ ನನ್ನ ಬಗ್ಗೆನೇ ಹೇಳ್ತಾ ಇದೆಯಾ?
ಆ್ಯಂಡ್ ನವೀನ್ ಬಂದರು. ಸೊ ಅದೇ ನಿಮ್ಮ ವಾಸ್ತು ಮತ್ತು ನಿಮ್ಮ ಈ ಸಂಖ್ಯಾಶಾಸ್ತ್ರದ ಬಗ್ಗೆ ಮಾತಾಡ್ತಾ ಇದ್ದೆ. ಸ್ವಲ್ಪ ಜಾಸ್ತಿ ನೋಡ್ತಾರೆ, ಹಿಂಗೆ ಇರಬೇಕು, ಅದು ಇಲ್ಲೇ ಇರಬೇಕು, ಅದು ಹಾಗೆ ಆಗಬೇಕು, ಆ ನಂಬರ್ ಈ ನಂಬರ್ ಲಕ್ಕಿ ನಂಬರ್ ಇರುತ್ತೆ, ಇದೆಲ್ಲ ಸ್ವಲ್ಪ. ಏನಿದು? ಸೊ ಸ್ನ್ಯಾಕ್ಸ್ ತೊಗೊಬಂದಿದ್ದಾರೆ.
ಚಳಿಯಾಗಿ ಬಂದಿರುತ್ತೆ ಸ್ನ್ಯಾಕ್ಸ್.
ಏನಾಗ್ಬಿಡುತ್ತೆ ಗೊತ್ತಾ, ಈ ಸಂಜೆ ಟೈಮು ಮನೆಗೆ ಬಂದಿದ ತಕ್ಷಣ ತುಂಬ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ, ಹೊಟ್ಟೆ ಹಸ್ವಾಗ್ತಾ ಇರುತ್ತೆ, ಏನಾದ್ರು ತಿನ್ಬೇಕು ಅಂತ.
ತಗೋ, ಜೊತೆಗೆ ಇನ್ನೊಂದೇನೋ ತಂದಿದ್ದೀನಿ.
ಇದೇನಿದು?
ಏನು ನೋಡು.
ಡ್ರೆಸ್ಸಾ?
ಹ್ಞೂ,
What a surprise! ಇದೇನಿದು ಡ್ರೆಸ್? ತಿಂಡಿ ತಂದಿರೋದಕ್ಕಿಂತ ಡ್ರೆಸ್ ತಂದಿದ್ದು ಖುಷಿ ಆಯಿತು. ನನ್ನ ಮಗ ಚಿಕನ್ ಚಿಕನ್ ಅಂತ ಇಟ್ಕೊಂಡವನೇ.
ಚೆನ್ನಾಗಿದೆ.
ಬೆಳಿಗ್ಗೆಯಿಂದನೂ ನಾನು ಆಫೀಸಲ್ಲಿ ಇದ್ರು ಫೋನ್ ಮಾಡಿ ಚಿಕನ್ ಮಮ್ಮಿ ಪಾಪ್ಕಾರ್ನ್ ಪಾಪ್ಕಾರ್ನ್ ಅಂತ. ಕೆಮ್ಮು ಬಂದು ಇವನಿಗೆ ಬಂದಿರೋದಲ್ದೆ ನಮ್ಮ ಆರ್ಯನೂ ಹುಷಾರ್ ತಪ್ಪನ, ಇವನಿಗೆ ಬಂತು ಅಂದ್ರೆ
ಇವನು ಹುಷಾರಾದರೆ ಅವನು ಹುಷಾರು ತಪ್ತಾನೆ.
ಹಾ ಕರೆಕ್ಟಾಗಿ ಇವನು ಹುಷಾರ್ ತಪ್ಪದ ಅಂತ ಅಂದ್ರೆ ಬಾ ನವೀನ್, ಇವನು ಹುಷಾರ್ ತಪ್ಪದ ಅಂದ್ರೆ ಅವನು ಇಮ್ಮಿಡಿಯೇಟ್ ಆಗಿ ಹಿಂದೆಗಡೆನೆ ಹುಷಾರ್ ತಪ್ತಾನೆ.
ಹ್ಞೂ,
ಇವನು ಕೆಮ್ಮಿತ್ತಲ್ವ, ಅವನಿಗೂ ಕೆಮ್ಮು ಶುರು ಆಯಿತು. ಸೊ ಇವತ್ತೊಂಚೂರು ಪರವಾಗಿಲ್ಲ, ಇವತ್ತು ಸ್ವಲ್ಪ ಆರಾಮಾಗಿ. 3 ದಿನದಿಂದ ಸ್ಕೂಲ್ಗೆ ಹೋಗಿಲ್ಲ ನಮ್ಮ ಅಥರ್ವ. ಇವತ್ತು ಆರಾಮಾಗಿರೋದಕ್ಕೆ ಇವತ್ತು ಬುಕ್ಸ್ ಇಟ್ಕೊಂಡು ಕೂತವನೆ. ನಿನ್ನೆ ಮೊನ್ನೆ ಎಲ್ಲ ಅಂತೂ ಫುಲ್ ಮಲಗ್ದಂಗೆ ಇದ್ದ.
ನೋಡು, ಹುಷಾರಿಲ್ಲ ಅಂದ್ಬಿಟ್ಟು
ಮಾರ್ನಿಂಗು ಸ್ವಲ್ಪ ಆರಾಮಿಲ್ಲ, ಈಗ ಕರ್ಕೊಂಬರ್ಬೇಕು ಅವನನ್ನ.
ನಿಮ್ಮ ಅಮ್ಮ ಮಧ್ಯಾಹ್ನ ಊಟಕ್ಕೆ ಫೋನ್ ಕೊಟ್ಟವ್ರಲ್ಲ, ಎಂಥ ಕೆಲಸ ಮಾಡೋನು ಗೊತ್ತಾ?
ಏನು ಮಾಡೋನೆ?
ಫೋನಲ್ಲಿ ಗೇಮ್ ಇನ್ಸ್ಟಾಲ್ ಮಾಡ್ಕೊಂಡವನೆ.
ಹ್ಞೂ, ಅದು ಬೇರೆ.
ಆ ಗೇಮ್ ಇನ್ಸ್ಟಾಲ್ ಮಾಡ್ಕೊಂಡು ಆ ಗೇಮಲ್ಲಿ ಏನೇನು ಬರುತ್ತೆ ಅದನ್ನ ಇಲ್ಲಿ ಬರ್ದಿರೋದು. ಬೈಕು, ಗೇಮು, ರೇಟು. ಹಾಂ,
ಅದೇ ಜ್ವರ ಬಂದಾಗ ಪಾಪ ಅಂತ ಅಂದ್ಬಿಟ್ಟು ಕೊಡ್ತೀವಲ್ಲ.
ಊಟ ತಿನ್ನಲಿ ಅಂತ ಅಜ್ಜಿ ಫೋನ್ ಕೊಟ್ಟರೆ ನೋಡು, ಇದು ಕಾರಂತೆ ಇದು.
ಚೆನ್ನಾಯ್ತು ನಮಗೆ.
ಏನೇನು ಮಾಡ್ತಾರೆ ನೋಡಿ ಮಕ್ಳುಗಳು. ಏನು ನೋಡು,
ಸೈಜ್ ಯಾವ ತಗೊಂಬಂದಿದ್ಯಾ? ಹ್ಞೂ, ಕರೆಕ್ಟಾಗಿ ತಂದಿದ್ಯಾ.
ಕರೆಕ್ಟಾಗೇ ತಂದೆ, ನನಗೆ ಗೊತ್ತಲ್ಲ.
ಅಲ್ಲ, ಎಲ್ಲಿ ತಗೊಬಂದೆ ಇದನ್ನ?
ಅಲ್ಲಿ ಗೊಂಬೆಗೆ ಹಾಕಿದ್ರ ಚೆನ್ನಾಗಿತ್ತು.
ಎಲ್ಲಿ?
ಆಮೇಲೆ ಇದು ಕಲರ್ ಏನತ್ರ ಅದು ಗೊಂಬೆಗೆ ಬೇರೆ ಕಲರ್ ಹಾಕಿದ್ರು.
ಹಾಂ,
ಬಟ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದ್ರಲ್ಲಿ ಕಲರ್ಸ್ ತೆಗಿಸ್ದೆ, ಇದಿತ್ತಲ್ಲ ಇದು ತಗೊಂಡೆ.
ಎಲ್ಲಿ ತೊಗೊಂಬಂದಿದ್ದು? ಸೀರಿಯಸ್ಲಿ ಚೆನ್ನಾಗಿದೆ,
ಸಿಟಿಗೆ ಹೋಗಿದ್ದೆ ಮಧ್ಯಾಹ್ನ, ಹಂಗೆ ಬರ್ತಾಯಿದ್ದೆ.
ಚೆನ್ನಾಗಿದೆ. ಆ್ಯಕ್ಚುಲಿ ಈ ಕಲರ್ ಇರಲಿಲ್ಲ ನನ್ನ ಹತ್ರ.
ನಿನ್ನ ಹತ್ರ ಈ ಕಲರ್ ಇರಲಿಲ್ವಲ್ಲ, ಅದೇ ಎಲ್ಲಿ ಬೈತೀಯಾ ಈ ಕಲರ್ ನಂಗೆ ಚೆನ್ನಾಗಿ ಕಾಣಲ್ಲ ಅಂದ್ಕೊಂಡೆ.
ಈ ಕಲರ್ ಇರಲಿಲ್ಲ. ಮಲ್ ಕಾಟನ್ ಇದು. ಇಲ್ಲ ಇಲ್ಲ, ಚೆನ್ನಾಗಿದೆ. ಈ ಕಲರ್ ಇರಲಿಲ್ಲ ನನ್ನ ಹತ್ರ. ಎಷ್ಟು?
ಎಷ್ಟು ಕೊಡ್ಬೋದು
ಏಳು ನಂಗೆ ಗೊತ್ತಿಲ್ಲ.
ಹೇಳು?
ಕಾಟನ್ ಅಲ್ವಾ, ಮತ್ತು ಇದು ವರ್ಕ್ ಎಲ್ಲ ಇದೆ.
1399. ಜಾಸ್ತಿ ಆಯಿತಾ?
1400, 1399.
ಹ್ಞೂ ಹೌದು.
ಅಂದರೆ ಇದು ಮಲ್ ಕಾಟನ್ ಅಲ್ವಾ, ಕ್ವಾಲಿಟಿ ಚೆನ್ನಾಗಿದೆ. ಆಫೀಸ್ ವೇರ್ಗೆಲ್ಲ ತುಂಬಾ ಕಂಫರ್ಟಬಲ್ ಆಗಿರುತ್ತೆ.
ಹ್ಞೂ ಹೌದು.
ಬಟ್ ಒಂದು 100 ರೂಪಾಯಿ ಜಾಸ್ತಿ ಕೊಟ್ಟಿದ್ಯೇನೋ ಅಂತ ಅನಿಸ್ತೈತೆ.
ಏ ಚೌಕಾಸಿ ಮಾಡಿದ ಫಿಕ್ಸೆಡ್.
ಬಾರ್ಗಿನ್ ಮಾಡಬೇಕು ನಾವು ಹೋದರೆ, ಹೆಣ್ಮಕ್ಳು ಬಾರ್ಗಿನ್ ಮಾಡ್ತೀವಿ.
ಏ ಬೋರ್ಡ್ ಹಾಕಬಿಟ್ಟಿದ್ದ ಅವನ ಅಯ್ಯಪ್ಪ.
ಬಟ್ ಇಲ್ಲಿ ನೋಡಿ, ಇಲ್ಲಿ ಇದು ವರ್ಕ್ ಎಲ್ಲ ಚೆನ್ನಾಗಿದೆ. ಇದು ಒಂಥರ ಕಟ್ ವರ್ಕ್ ಇದೆ.
ಫಿಕ್ಸೆಡ್ ರೇಟ್ ಅಂತ, ಫಿಕ್ಸೆಡ್ ರೇಟ್ ಅಂತ ಬೋರ್ಡೇ ಹಾಕವ್ರೆ.
ಫುಲ್ಲು ಸಾಫ್ಟ್ ಆಗೈತೆ, ಮತ್ತು ಲೆಂತ್ ಕೂಡ ಇದೆ ಅಂತ ಅನ್ಸುತ್ತೆ. ಇದೆ ತುಂಬ ದೊಡ್ಡದಾಗೇ ಐತೆ, ವೇಲು ಅಗ್ಲನೂ ಇದೆ, ಉದ್ದನೂ ಇದೆ.
ಆಗೇನು ಮಾಡಿದೆ, ಇನ್ನೂ 200 ರೂಪಾಯಿ ಇಟ್ಕೊಂಡು ಕೊಟ್ಟೆ.
ಹೌದಾ?
1200 ಕೊಟ್ಟೆ, ಇಸ್ಕೊಂಡ.
ಮತ್ತೆ ಬಾರ್ಗಿನ್ ಇಲ್ಲ, ಅಷ್ಟೇ ಕೊಟ್ಟೆ ಅಂತ್ಯಾ?
ಇಲ್ಲ ಹೇಳ್ದೆ, ನಿನ್ನ ಜೊತೆ ಸೇರಿ ಬಾರ್ಗೇನ್ ಮಾಡೋದು ನಾನು ಕಲ್ತ್ಬಿಟ್ಟಿದ್ದೀನಿ.
ಇವಾಗ ಹೆಂಗೇನು ನನ್ಕಿಂತ ಜಾಸ್ತಿ ಅವರೇ ಬಾರ್ಗಿನ್ ಮಾಡೋದು. ಅಂಗಡಿಗಳಲ್ಲಿ ಹೋದ್ರೆ ಇಷ್ಟು ಕೊಟ್ಬಿಟ್ಟು ಬಂದ್ಬಿಟ್ಟ ಅಂತಾರೆ. ಪ್ಯಾಂಟ್ ಪ್ಲೇನಾ?
ಏನು ಗೊತ್ತಾ,
ಇಲ್ಲ, ಇಲ್ಲಿ ಪ್ಯಾಂಟಲ್ಲಿ ಇಲ್ಲಿ ಕೆಳಗಡೆ ಈ ಥರ ವರ್ಕ್ ಇದೆ, ಕಟ್ ವರ್ಕ್.
ಏನಾಗುತ್ತೆ ಗೊತ್ತಾ ರಮ್ಯಾ, ದುಡಿಬೇಕಾದ್ರೆ ದುಡ್ಡಿನ ಮೇಲೆ ಗೊತ್ತಾಗೋದು. ನಾವು ದುಡ್ದಿರ್ತೀವಲ್ಲ, ಆ ದುಡ್ಡನ್ನ ವೇಸ್ಟಾಗಿ ಕೊಡೋದು ಹೊಟ್ಟೆ ಉರಿತಾ ಇರ್ತದೆ.
ಹ್ಞೂ
ಅವಾಗ ಬಾರ್ಗಿನ್ ಮಾಡ್ತೀವಿ, ಅಯ್ಯೋ ಈಗ ಯಾರೋ ತಂದೆ ದುಡ್ಡು ಅಥವಾ ಇನ್ನೊಂದು ದುಡ್ಡು. ಆಗ ನಾವು ಸಂಪಾದನೆ ಮಾಡದೇ ಇದ್ದಾಗ ಏನಾಗುತ್ತೆ, ಅವಾಗ ನಾವು ದುಡ್ಡಿಗೆ ಮುಖನೇ ನೋಡ್ತಾ ಇರಲ್ಲ.
ಹ್ಞೂ ಇದೊಂಚೂರು ಅದೇ ಥರ ನೀಟಾಗಿ ಫೋಲ್ಡ್ ಮಾಡ್ತೀರಾ?
ಸೊ ದುಡಿಯೋರಿಗೆ ದುಡ್ಡಿನ ಬೆಲೆ ಗೊತ್ತಿರುತ್ತೆ ಅಂತಾರಲ್ಲ ಹಾಗೆ.
ಹಾಗೆ. ಸೊ ಪಪ್ಸ್ ತಗೊಬಂದವ್ರೆ. ಯೂಶಲಿ ಏ ಕೆಮ್ಮೈತೆ ತಾನೇ, ನೀನು ಇನ್ನೂ ಕಂಪ್ಲೀಟಾಗಿ ಹುಷಾರಾಗಿಲ್ಲ.
ನಾನು ಅಲ್ಲಮ್ಮ ಕಂತ.
ಹ್ಞೂ, ಆರಾಮಾಗಿದ್ಯಾ? ಕೆಮ್ಮೊಂದಿದೆ, ಜ್ವರ ಇಲ್ಲ, ಕೆಮ್ಮಿದೆ ಮಗ್ನೆ. ನಿಂಗೆ ಅವನು ಪಾಪ್ಕಾರ್ನ್ ಕೇಳ್ತಿದ್ದಾನೆ. ಮತ್ತೆ ಅದು ಎಣ್ಣೆಲೆಲ್ಲ ಕರೆದು ಈ KFC ಎಲ್ಲ ಮನೇಲೆ ಚಿಕನ್ ಪಾಪ್ಕಾರ್ನ್ ಎಲ್ಲ ಮನೇಲೆ ಮಾಡ್ಕೋಬೋದಲ್ವಾ? ಸೊ ಲಾಸ್ಟ್ ಟೈಮಿಂದ ನಾನು ಅವನಿಗೆ ಹೊರಗಡೆಯಿಂದ ತರಿಸ್ತಾ ಇಲ್ಲ, ನಾನೇ ಮನೇಲೆ ಹೋಮ್ ಮೇಡ್ KFC ಮಾಡ್ಕೊಡ್ತಾ ಇದ್ದೀನಿ. ಇವತ್ತು ಮಾಡು ಅಂತ ಬೆಳಿಗ್ಗೆಯಿಂದ ಫೋರ್ಸ್ ಮಾಡ್ತಾ ಇದ್ದಾನೆ, ಇಲ್ಲ ಆರ್ಡರ್ ಮಾಡ್ಕೊಡಿ, ಇಲ್ಲ ಇದು ಮಾಡ್ಕೊಡಿ ಅಂತ.
ಪಾಪ ಅವನಿಗೆ ಏನಾಗಿದೆ ಗೊತ್ತಾ, ಜ್ವರದ ಬಾಯಿಗೆ ಸಿರಪ್ ಕುಡಿದು ಕುಡಿದು ಪಾಪ ಬೇಜಾರಾಗ್ಬಿಟ್ಟಿದೆ. ಸೊ ಮೊದಲೇ ನಮ್ಮ ಮನೇಲಿ ನಾನ್ ವೆಜ್ ಮಾಡಿಲ್ಲ, ತುಂಬ ದಿನ ಆಗೋಯ್ತು.
ಕೇಳ್ತವನೆ. ಬಟ್ ಅದಕ್ಕೆ ನಾನು ಇವತ್ತು KFC ಎಣ್ಣೆಲೆಲ್ಲ ಕರ್ದಿರೋದೆಲ್ಲ ಬೇಡ, ಮತ್ತೆ ಕೆಮ್ಮಾಗುತ್ತೆ, ಇವತ್ತು ಚಿಕನ್ ಡ್ರೈ ಮಾಡೋಣ ಅನ್ಕೊಂಡಿದ್ದೀನಿ.
ಇನ್ನು ಶಿವು ಶಬರಿಮಲೆಗೆಲ್ಲ ಹೋಗಿದ್ದ ಅಂದ್ಬಿಟ್ಟು ನಾವು ನಾನ್ ವೆಜ್ಜೇ ಮಾಡಿಲ್ಲ. ಶಬರಿಮಲೆಗೆ ಹೋಗಿದ್ದ ಅಂದ್ಬಿಟ್ಟು ಅವರು ಅವರಂತೂ ಇನ್ನು ಮನೇಲಿ ಬೀಗರೂಟ ಮಾಡೋವರೆಗೂ ಇನ್ನು ಮಾಡೋದೇ ಇಲ್ಲ ಬಿಡಿ ಅವರು.
ಇನ್ನು ಅಮ್ಮ ಅವ್ರ ಮನೆ ಅವರು ತಿನ್ನಂಗೆ, ಅಮ್ಮ ಏನು ತಿನ್ನಂಗಿಲ್ವಲ್ಲ ಅಂದ್ಬಿಟ್ಟು. ಸೊ ಅದಕ್ಕೆ ಈಗ ಅಂತ ಇದ್ದೀನಿ, ಇದು ತಂದ್ಬಿಡು ನವೀನ್, ಚಿಕನ್ ತಂದ್ಬಿಡು.
ಹ್ಞೂ
ಬಂಟು ಕರ್ಕೊಬರ್ಬೇಕಲ್ಲ.
ಬಂಟು ಕರ್ಕೊಂಡು ತರ್ಬೇಕೀಗ.
ನಮ್ಮ ಅಥರ್ವ ಅಷ್ಟೊಂದು ಕೇಳ್ತಾ ಇದ್ದ ಅಂತ ಅಂದ್ಬಿಟ್ಟು ನವೀನ್ ಚಿಕನ್ ತೊಗೊಂಡು ಬರ್ತೀನಿ ಅಂತ ಹೋದರು. ಅಷ್ಟರಲ್ಲಿ ನಾನು ಈರುಳ್ಳಿ ಟೊಮ್ಯಾಟೊ ಎಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆಗೆ ಹಾಕ್ಕೊತಾ ಇದ್ದೆ. ತುಂಬಾ ಕ್ವಿಕ್ಕಾಗಿ ಮಾಡ್ಕೊಬೋದು, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ ಮತ್ತು ಟೈಮು ಕೂಡ ಇದೆಯಲ್ಲ. ಸೊ ಬೇಗನೆ ಮಾಡಿಕೊಡೋಣ ಅಥರ್ವಂಗೆ, ಅಷ್ಟೊಂದು ಕೇಳ್ತಿದ್ದಾನಲ್ಲ, ಸ್ವಲ್ಪ ಸ್ಪೈಸಿಯಾಗೂ ಇರುತ್ತೆ, ಅವನಿಗೂ ನಾಲ್ಗೆಗೆ ರುಚಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನೀಗ ಈರುಳ್ಳಿ, ಟೊಮ್ಯಾಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ.
ಇದು ಹಾ ಏನ್ ಬರ್ದಿದ್ಯಾ ಹೇಳು.
ಏನಪ್ಪ ಅದು?
I love you, Daddy. Sorry, okay. I love you. Chicken eat joy.
Chicken
I love you daddy, sorry okay, I love you, chicken eat joy.
Papa chicken ತಂದಿದ್ದಕ್ಕೆ I love you ಹೇಳ್ತಾ ಇದೆಯಾ
ಹಾ.
ಹಾ, ಮೆಡಿಸನ್ ಕುಡ್ದು ಕುಡ್ದು ಬಾಯೆಲ್ಲ ಆಯ್ತು, ಸುಮ್ಮನಿರು.
ನಿಂಗೆ?
ಇಲ್ಲಿ ನೋಡು, ಪಪ್ಪ ಚಿಕನ್ ಡ್ರೈ ಮಾಡ್ತಾ ಇದ್ದಾರೆ. ಹೇಳ್ಕೊಡ್ತಾ ಇದ್ದೀನಿ, ಈಗ ಹೇಳ್ಕೊಡ್ತಾ ಇದ್ದೀನಿ ನವೀನ್, ನೆಕ್ಸ್ಟ್ ಟೈಮ್ ನೀವೇ ಮಾಡಬೇಕು.
ರಮ್ಯಾ,
ಎಣ್ಣೆ ಹಾಕ್ತೆ, ಈರುಳ್ಳಿ ಹಾಕ್ತೆ, ಟೊಮೆಟೊ ಹಾಕ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೆ, ಚಿಕನ್ ಹಾಕ್ತೆ, ಅರ್ಶಿನ ಹಾಕ್ತೆ, ಉಪ್ಪು ಹಾಕ್ದೆ.
ಎಷ್ಟಾಗ್ತದೆ ಅನ್ನೋದು ಇಂಪಾರ್ಟೆಂಟ್ ರಮ್ಯಾ.
ಒಂದು ಅಂದಾಜು ಅದು ಹಂಗೆ ನವೀನ್, ನೋಡ್ಕೊಂಡು ನೋಡ್ಕೊಂಡು ಅಳತೆ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಸುಮ್ಮನೆ ಕಣ್ಣಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ಬೇಕು.
ಹಂಗಲ್ಲ, ಅಳತೆ ಇರ್ಬೇಕು ರಮ್ಯಾ,
ಸ್ಟಾರ್ಟಿಂಗ್ ಕಲಿಯೋರ್ಗೆ ಹಂಗೆ ಅನ್ಸೋದು.
ಅಳತೆ ಬೇಕು.
ಈಗ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡಾದ್ಮೇಲೆ ಚಿಕನ್ ಮಸಾಲ.
ನಾನಂತೂ ಒಳ್ಳೊಳ್ಳೆ ಪೀಸ್ಗಳು ಹಾಕ್ಸಿರ್ತೀನಿ. ಚಿಕನ್ ತರಕ್ಕೆ ಹೋದರೆ ನಾನು ಒಳ್ಳೊಳ್ಳೆ ಪೀಸ್ಗಳೇ ಹಾಕ್ಸೋದು.
ನಮ್ಮ ಅಥರ್ವಂಗೋಸ್ಕರ ಇವತ್ತೀಗ ಅಡುಗೆ ಮಾಡಂಗಾಯ್ತು ನಾವು.
ಬರೀ ಲೆಗ್ಗೆ ಹಾಕ್ಸೋದು ನಾನು ಚಿಕನ್ ತರಕ್ಕೆ ಹೋದರೆ.
ಅದೇನೋ ಅಷ್ಟೊಂದು ನೆನ್ಸ್ಕೊಬಿಟ್ಟವನೆ ಅವನು. ಅವನಿಗೆ ಎಷ್ಟು ಕಂಟಿನ್ಯೂಸ್ ಆಗಿ 3 ಡೇಸಿಂದ ಆ್ಯಂಟಿಬಯೋಟಿಕ್ಕು ಅದು ಗೋಲು ಅನ್ಕೊಂಡು ಯಪ್ಪ ಅದಕ್ಕೂ ಇದಾಗ್ಬಿಟ್ಟಿತ್ತು ಅನ್ಸುತ್ತೆ.
ಬಾಯಿ ಕೆಟ್ಟೋಗಿದೆ ಅವನಿಗೆ ಪಾಪ.
ಸೀರಿಯಸ್ಲಿ ಈಗ ತಾನೇ ಮಾತಾಡ್ಕೊಂಡೆ, ಅವ್ನು ಬರೀ ಪಪ್ಪಂಗೆ ಮಾತ್ರ I love you ಬರ್ಕೊಂಬಂದವನೆ ಅಂತ. I love you mummy, sorry. ಏನಿದು?
It's okay.
It's okay, I love you, I love you ಬಂಗಾರ, I love you ಮಗ್ನೇ.
ಏನು ಹಿಂಗೆಲ್ಲ ಮನಸ್ಸು ಗೆದ್ಯಾ ನಂದು?
ಹಾ, ಇಷ್ಟು ದೊಡ್ಡವನಾಗೋದ ಅಥರ್ವ ನೀನು? ನೋಡು ಕೆಮ್ತಾ ಇದೆಯಾ, ಅದಕ್ಕೆ ಪಾಪ್ಕಾರ್ನ್ ಬೇಡ ಅಂದಿದ್ದು, ಓಕೆನಾ?
ಹಾ.
ಇಷ್ಟು ದೊಡ್ಡವನಾಗೋದ ಅಥರ್ವ ನೀನು? ಬುಕ್ಕಲ್ಲಿ ಬರ್ದು ಸಾರಿ ಕೇಳಕ್ಕೆ, I love you ಹೇಳಕ್ಕೆ, ನಿನ್ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಷ್ಟು ದೊಡ್ಡವನಾಗೋದಾ? ಖುಷಿ ಆಯ್ತು ಬಂಗಾರಿ. I love you ಕಂದ, I love you too.
I love you.
Thank you. ನಾನಿಲ್ಲಿ ಈಸ್ಟರ್ನ್ ಚಿಕನ್ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. Aromatic spices to make deliciously delightful chicken curries ಅಂತೆ. ಸೊ ಇದನ್ನ ಹಿಂಗೆ ಹಾಕ್ಬಿಟ್ಟು
ಹಂಗೆ ಕದರ್ಡ್ಬಿಟ್ಟು
ಒಂದೇ ಸಾಕು ಅನ್ಸುತ್ತಲ್ವಾ, ಓವರ್ ಇದಾಗ್ಬಿಟ್ರು.
ಮಸಾಲೆ ಹಾಕ್ಬಾರ್ದು.
ಹಾಂ, ಅದಕ್ಕೆ
1 kg ಅಲ್ಲೇ ಹಿಂದೆ ಬರ್ದಿರ್ತಾರೆ ನೋಡು, 1 kgಗೆ ಒಂದ,
ಇಲ್ಲ, ಇದು I think half KG ಇರ್ಬೋದು.
ಹಾಫ್ kgಗೆ ಒಂದು ಬರೋದು. ಹೋಗ್ಲಿ ಅಲ್ಲಿ ಕೆದಕು.
ಬಟ್ಟೆ ನೀನು ಹಿಡ್ಕೊಂಡು ನನಗೆ ಕೆದಕು ಅಂದ್ರೆ.
ಒಂದು ನಿಮಿಷ ಹಿಡ್ಕೊ.
ತಗೋ, ಮಿಕ್ಸ್ ಮಾಡು.
ಹ್ಮ್.
ಬಟ್ಟೆ ಏನೋ ಸೀಸ್ತಾ ಇದೀಯಾ?
ಘಮ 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 ಸಿಹಿಯಾಗಿ ಚಾನ್ಸೇ ಇಲ್ಲ ಚಿನ್ನ. ಪಾತ್ರೆ ದೊಡ್ಡದಿದೆ, ಉರಿಯಲ್ಲ. ಪಾತ್ರೆ ಕೊಟ್ರೆ ಸಾಕಾಗಿದೆ.
ಸಾಕನ್ಸ್ತೈತೆ. ಇದಕ್ಕೆ ಒಂಚೂರು ಇದಾಕ್ಬಿಡೋಣ, ಅಚ್ಕಾರದ ಪೌಡ್ರು.
ಅಚ್ಕಾರ ಪುಡಿ.
ಹಾ, ಇದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ.
ಆಹಾ, ಏನೋ ಘಮ ಘಮ ಅಂತ ಇರೋದು.
ಇಲ್ಲಾಂದ್ರೆ ಓವರ್ ಮಸಾಲೆ ಆಗ್ಬಿಡುತ್ತೆ ಅದು.
ಚಿನ್ನ ಚಿನ್ನ ಚಿನ್ನ, ನನ್ಗೆ ಆಯ್ತಾ ಇಲ್ಲ.
ಬಡ್ದು ಬಾಯಿಗೆ ಹಾಕೊಳ್ಳೋದೆ ಇವಾಗ. ಸ್ವಲ್ಪ ಅಚ್ಕಾರದ ಪುಡಿ ಸಾಕ? ಇನ್ನು ಸ್ವಲ್ಪ ಹಾಕ್ಲ ನೋಡು.
ಇನ್ನು ಸ್ವಲ್ಪ ಹಾಕಂಗಿಲ್ಲ, ಹಾಕು.
ಚೂರು ಹಾಕ್ತೀನಿ, ಆಲ್ರೆಡಿ ಹಾಕಿದ್ದೀನಿ.
ಖಾರ ಗೀರ ಆಗ್ಬಿಟ್ಟವು ಅಂತ.
ಸ್ಪೈಸಿ ಆಗಿದ್ರೇನೆ ಆ್ಯಕ್ಚುಲಿ ಚಂದ. ಇನ್ನೊಂದು ಪೆಪ್ಪರ್ ಡ್ರೈ ಅಂತ ಮಾಡ್ಬೋದು, ಚೆನ್ನಾಗಿರುತ್ತೆ. ಏನು?
ಚಿಕನಲ್ಲಿ ಒಂದು 100 ಥರ ಐಟಮ್ ಇದೆಯಾ?
ನಾವು ಮನ್ಸ್ ಮಾಡಿದ್ರೆ ಹೆಂಗ್ ಬೇಕು ಹಂಗೆಲ್ಲ ಮಾಡ್ತಾನೇ ಇರ್ಬೋದು. ಅಥರ್ವ ಸಖತ್ತಾಗ್ ಆಗ್ತೈತೆ ಅನ್ಕೊ. ಇದು ಡ್ರೈ ಅಂದ್ರೆ ಅದು ಇನ್ನೂ ಚೆನ್ನಾಗಿ ಬೇಯ್ಬೇಕಲ್ವಾ? ಬೇಯ್ತಾ ಬೇಯ್ತಾ ಅದ್ರಲ್ಲಿರೋ ಈಗ ಇದಿದೆಯಲ್ಲ, ಅದು ಫುಲ್ ಡ್ರೈ ಆಗ್ಬಿಡುತ್ತೆ ಇನ್ನೂ.
ನೀರಿನ ಅಂಶ ಕಡಿಮೆ ಆಗುತ್ತೆ.
ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು. ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಗ್ರೇವಿ ಗ್ರೇವಿ ಥರ ಇರೋದ್ರಿಂದ ರೈಸ್ ಜೊತೆಗೂ ತಿನ್ಬಿಡ್ಬೋದು, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ನವೀನ್ಗೆ ಮತ್ತು ಅಥರ್ವನ್ಗೆ ಹಾಕ್ಕೊಡ್ತೀನಿ, ಟೇಸ್ಟ್ ಹೆಂಗಿದೆ ಅಂತ ಹೇಳಿ ಈಗ ಅವರಿಬ್ರು. ಅಪ್ಪ ಮಗ ಇಬ್ಬರು ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಬೇಕು. ಓಕೆ.
ಸೈಡ್ಸ್ ಇದೆ, ಮೇಯ್ನ್ ಇದೇ ಇಲ್ವಲ್ಲೇ.
ಏನೋ
ಬೇಡ ಬಿಡು, ಬೇಡ ಬಿಡು.
ಏನೋ ಕಾಮಿಡಿ.
ಕಾಮಿಡಿ.
ಬೇಗ ಟೇಸ್ಟ್ ಮಾಡಿ ಹೇಳ್ರು.
ಪಾರ್ಟಿ ಇಲ್ವಲ್ಲ ಅಂತ ಕೇಳಿದೆ.
ಹಾಂ, ಅದೆಲ್ಲ ನಿಷೇಧ
ಪಾರ್ಟಿ.
ನಮ್ಮಲ್ಲಿ, ನಿಷೇಧ ನೋಡಿ. ಅದನ್ನೇ ನಾವೇನು ಮಾತಾಡ್ತೀವಿ ಅದನ್ನೇ ಮಾತಾಡೋದು ಮಕ್ಕಳು. ಫಸ್ಟ್ ಅವನಿಗೆ ತಿನ್ಸು.
ಪಾರ್ಟಿ ಅಂದ್ರೆ ಏನಪ್ಪ?
ಕೇಕ್.
ಹೆಂಗೈತೆ ಹೇಳು ಕಂದ.
ಸಖತ್ತೈತೆ.
ಸಖತ್ತಾಯ್ತಾ? ನವೀನ್, ನೀನು ತಿನ್ಬಿಟ್ಟು ಹೇಳು. ಅಡುಗೆ ಮಾಡಿದವ್ರಿಗೆ ಏನು ಗೊತ್ತಾ, ಹಿಂಗೆ ತಿನ್ಬಿಟ್ಟು ಹೇಳ್ತಾರಲ್ಲ ಹೆಂಗೈತೆ ಅಂತ ಅಂದ್ಬಿಟ್ಟು, ಅದು ತುಂಬಾ ಖುಷಿ ಆಗುತ್ತೆ. ಬೇಗ ತಿನ್ನೋ, ಅದು ಎಷ್ಟೊತ್ತು ತನಕ ಬರೀ ಮಾತೇ.
ಈ ಏನು ಗೊತ್ತಾ, ಡ್ರೆಸ್ಸಾಗಿ ರೆಡಿ ಆಗ್ಬಿಟ್ಟು ಹೇಗೆ ಕಾಣ್ತಾ ಇದೆಯಾ ಅಂತ ಕೇಳೋದು, ಅಡುಗೆ ಮಾಡ್ಬಿಟ್ಟು.
ಹ್ಞೂ, ಅಡುಗೆ ಮಾಡಿಬಿಟ್ಟು ಹೆಂಗೈತೆ ಅಂತ ಹೇಳೋದು.
ಅಯ್ಯ.
ಸೀರಿಯಸ್ಲಿ ನಿಜ.
ಸಖತ್ತಾಗೈತೆ.
ಎಲ್ಲ ಕರೆಕ್ಟ್ ಆಯ್ತಾ? ನಂಗೊಂಚೂರು ತಿನ್ಸು ಆಯಿತು. ನನಗೆ ಯಾವ ಪೀಸು ಅಂತ ಹೇಳಿದ್ನಲ್ಲ, ಸೈಡಲ್ಲೇ ಐತಲ್ಲ.
ಇದು ನಿಂದು.
ಎಸ್, ಸ್ಕಿನ್ ಬೇಡ,
ಸರಿ,
I don't like skin.
ನಂಗೆ Skin.
ಆಯಿತು.
ಸುಡ್ತೈತೆ.
ಸೂಪರ್.
ಸಖತ್ತೈತೆ.
ತಿನ್ನಪ್ಪ, ಬೌಸ್ಕೊಂಡಿದ್ದಲ್ಲ. ಫ್ರೆಂಡ್ಸ್ ನೋಡಿ, ಏನದು ಬರ್ಡೇ ಗಿಫ್ಟಾ? ಓ, ಆಗ್ಲೇ ಬಂದ್ಬಿಡ್ತು ನೋಡು ನಿಮ್ಮ ಅತ್ತೆದು ಫೋಟೋ. ನಿಮ್ಮ ಮಾವ ನೋಡು, ನಿನ್ನ ಇಷ್ಟು ದಿವಸ ಒಂದಿನ ರೈಲ್ವೆ ಮ್ಯೂಸಿಯಂ ಕರ್ಕೊಂಡು ಹೋಗಿರ್ಲಿಲ್ಲ, ಅತ್ತೆನ ಹೆಂಗ್ ಕರ್ಕೊ ಹೋಗ್ಬಿಟ್ಟವನೆ. ಅಲ್ಲಿ ನೋಡಲ್ಲಿ ಬಂಟುನ ಅವ್ರ ಅತ್ತೆ ನೋಡ್ಬಿಟ್ಟು ಫುಲ್ ಖುಷಿ.
ಅಯ್ಯೋ ಬಂಟು,
ಯಾರದು?
ಯಾರಿದು?
ನಮ್ಗೆ ಯಾಕೆ ಕರ್ಕೊ ಹೋಗಿಲ್ಲ?
ಎಲ್ಲಿಗೆ ಮಗನೇ, ಎಲ್ಲಿಗೆ ಮಗನೇ?
ಇತ್ತು.
ಹೋಗೋಣ ಬಾ ಮಗನೇ.
ಇಲ್ಲ, ಅದು ಯಾರು ಅದು ಫೋಟೋದಲ್ಲಿರೋದು?
ಯಾವ್ದೋ ಎಲ್ಲ ಒಂಚೂರು ನೋಡೋಣ ಫೋಟೋನ.
ಹೀರೋ ಹೀರೋಯಿನ್ ಬಂದ್ರು ನೋಡು.
ಮದುವೆ ಮುಂಚೆನೆ ಬಂದ್ಬಿಟ್ರ?
ಹೀರೋ ಅಂಡ್ ಹೀರೋಯಿನ್ ತೋರ್ಸೋ ಫೋಟೋಗೆ.
ಚೆನ್ನಾಗ.
ಝೂಮ್ ಆಗಿ ತೋರಿಸ್ತೀನಿ ರೀ ಫ್ರೆಂಡ್ಸ್.
ಸುಮ್ಮನೆ.
ನಮ್ಮನೆ ಹೀರೋ ಅಂಡ್ ಹೀರೋಯಿನ್. ಎಷ್ಟು ಖುಷಿ ಆಯ್ತು ಶಿವ ಅವರೇ ನಿಮಗೆ?
ನೋಡಿ ಇಲ್ಲಿ ನೋಡಿ, ವಿಡಿಯೋ ನೋಡಿ.
ಅಯ್ಯೋ, ಆ.
ತುಂಬಾ ಖುಷಿ ಆಯ್ತು.
ಹಾ.
ಹಾ.
ನಮ್ಗೆ ಯಾಕೆ ಕರ್ಕೊ ಹೋಗಿಲ್ಲ?
ಅಯ್ಯೋ, ಇವನ್ ಬಿಡೋದಿಲ್ಲ ಗುರು.
ಏ, ಕರ್ಕೊಂಡು ಹೋಗ್ತೀನಿ ಬಾ.
ಮದ್ವೆ ಆಗಷ್ಟ್ರಲ್ಲಿ ಒಂದ್ಸಲ ಕರ್ಕೊಂಡು ಹೋಗ್ಬಿಟ್ರೆ ಸರಿ ಅನ್ನು.
ನೀನ.
ಥೂ ನಿನ್ನ ಅಂತೆ.
ಬಂತು.
ಬಂಟು ಯಾರದು ತೋರ್ಸೋ ಅವನ್ಗೆ.
ಅವ್ನು ನೋಡ್ಬೇಕು ಅವನಿಗ ಅದನ್ನ.
ಅವ್ನು ನೋಡ್ಬೇಕು, ನೋಡಕ್ಕೆ ಹುಡ್ಕ ಬತ್ತವನೆ.
ಯಾರ ಮನೆ ಅದು?
ಲಾಶಿ ತಾತ.
ಯಾರವ ಅದು? ಆರ್ಯ ಓರ್ ಅತ್ತನ್ ಬಿಟ್ಬಿಟ್ಟು. ಆರ್ಯ, ಯಾರದು?
ಯಾರಮ್ಮ ಅದು?
ಏನ್ ಮಾಡ್ತಾನೆ ಇವನು?
ಅಯ್ಯೋ.
ಏನ್ ಮಾಡ್ತಿದ್ಯೋ ಅಥರ್ವ? ಅತ್ತೆ.
ನಮ್ ಯಾಕೆ ಕರ್ಕೊ ಹೋಗಿಲ್ಲ ಅನ್ಕಂತೆ.
ಅದ್ಕಂಡ.
ನಮ್ನೇ ಕರ್ಕೋಗಿಲ್ಲ ಅನ್ಕಂಡೆ.
ಹ್ಮ್.
ನಿಮ್ಗೆ ಯಾಕೆ ಕರ್ಕೊ ಹೋಗಿಲ್ಲ ಅನ್ಕಂತೆ?
ಪೃಥ್ವಿ, ಇನ್ನೇನ್ ಸಮಾಚಾರ?
ಹೇಳ್ಬೇಕು.
3 ದಿನ ಯಾವತ್ತು ಹೋಗಿದ್ ನೀನು?
ನಾನು ಶನಿವಾರ ನೈಟು.
ಶನಿವಾರ ಹೋಗಿದ್ದು. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ.
ಮಂಗಳವಾರ, ಬುಧವಾರ.
ಯಪ್ಪ,
ಯಪ್ಪ.
ಮತ್ತೆ ಏನ್ ಹಬ್ಬ ಇದ್ದಿದ್ ನಿನ್ನೆ?
ನಿನ್ನೆ ಕನ್ನ. ಬಿಡು, ನನಗೂ ಹುಷಾರಿಲ್ಲ ಕಲ.
ಯಾವ್ದ?
ಬೇಡ ಅಂತಕ್ಕೆ. ಕನ್ನ ಮಾಡಮ್ಮ.
ಏ ಬನ್ನಿ ಬಿಟ್ಟು.
ನಿನ್ ವಾಯ್ಸು ಚೇಂಜ್ ಆಗೈತಲ್ಲ.
ನನಗೂ ಶೀತ ಆಗ್ಬಿಟ್ಟೈತೆ.
ಅಯ್ಯೋ, ಮೈ ಬಿಸಿ ಐತೆ.
ಓ.
ಸುಮ್ಮನಿರ್ಲು. ನಿದ್ದೆ ಬೆಳಗ್ಗೆ ಲೇಟಾಗಿ ಹೇಳಿ ಅಂದ್ಬಿಟ್ಟು ಅಲ್ಲಿ ಹೊಂಟೋಗಿದೆ.
ಹಾ, ಬೆಳಿಗ್ಗೆ ಎಷ್ಟೊತ್ತಿಗೆ ಬಿಟ್ಟೆ ಅಲ್ಲಿಂದ ಮನೇನ?
ಆರಾಮಾಗಿ.
ಹಾಕಿಲ್ಲ.
ಮನೆ 7:30.
7:30.
7:30 ಬಿಟ್ಟೆ.
ಅಯ್ಯೋ, ನಮ್ ಯಾಕೆ ಕರ್ಕೊ ಹೋಗಿಲ್ಲ? ಅಯ್ಯೋ,
ಅಯ್ಯೋ, ಇವನ್ನ ಅಯ್ಯೋ ಅನ್ಕೊಂಡು.
ನಮ್ ಯಾಕೆ ಕರ್ಕೊ ಹೋಗಿಲ್ಲ ಅಲ್ಲಿ?
ನಾಳೆಗೆ ಅತ್ತೆಗೆ ಫೋನ್ ಮಾಡ್ಬಿಟ್ಟು ನನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ ರೈಲ್ವೆ ಮ್ಯೂಸಿಯಂಗೆ, ಕರ್ಕೊಂಡು ಹೋದ್ರೆ ಸರಿ ಅಂತ ಅನ್ಬೇಕು. ಆಯ್ತು.
ಹೌದು.
ಹೌದು, ನಂಗೆ ಕೋಪ ಬಂದಿದೆ, ಬೇಜಾರಾಗಿದೆ ನನಗೆ ಅಂತ.
ದೊಡ್ಡ ನೋಡಿ ಹೆಂಗ್ ನೋಡ್ತಾವ್ರೆ ಫೋಟೋ.
ಇವತ್ತು ಬೀಗ್ರು ಮನೆ ಅಂದ್ರೆ ರಕ್ಷಿತಾ ಅವ್ರ ಮನೆಯಲ್ಲಿ ಇವತ್ತು ಗ್ರಾಮ ದೇವತೆ ಹಬ್ಬ ಇತ್ತಂತೆ. ಅಲ್ಲಿ ಊಟ ಮಾಡ್ಕೊಂಬರೋದಕ್ಕೆ ಇವ್ರಿಗೆ ಹುಷಾರಿರ್ಲಿಲ್ಲ ಅಂತ ನಾವು ಹೋಗಿರ್ಲಿಲ್ಲ. ಸೊ ಅದಕ್ಕೆ ಊಟ ಪಾರ್ಸಲ್ ಕೊಟ್ಟು ಕಳ್ಸಿದ್ದಾರೆ. ಶಿವು ಮತ್ತೆ ಪೃಥ್ವಿ, ಅಥರ್ವ ಅಂತ ಹೇಳಕ್ ಬರ್ತಿದೆ, ಇಬ್ರು ಹೋಗಿದ್ರು. ಅವರಿಬ್ರು ಊಟ ಮಾಡ್ಕೊಂಡು ಅಲ್ಲಿ ಬರ್ಡೇ ಬೇರೆ ಸೆಲೆಬ್ರೇಷನ್ ಆಗಿದೆ. ಅಲ್ಲಿಂದ ಊಟ ಪಾರ್ಸಲ್ ಬಂದಿದೆ. ಏನೇನು ಕೊಟ್ಟಿದ್ದಾರೆ ನೋಡೋಣ. ಹೋಳಿಗೆ ಇದು. ಅಮ್ಮ, ಒಂದು ತಟ್ಟೆ ಕೊಡಮ್ಮ.
ನಮ್ ಯಾಕೆ ನಮ್ ಯಾಕೆ?
ಅಯ್ಯೋ, ನನ್ನ ಮಗ ಬಿಡ್ತಾ ಇಲ್ಲ ನನ್ನ.
ಅಯ್ಯೋ,
ಯಾಕ ನಾಳೆ ಕರ್ಕೊಂಡು ಹೋಗ್ತಾರೆ, ಸುಮ್ಮನಿರು ಅಥರ್ವ.
ಏ, ನಾನು ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ಮಗನೇ.
ನಾಳೆ ಬುಕ್ ಮಾಡಿದ್ದೀನಿ.
ಏನೋ.
ರಮ್ಯ, ಕೊಡು ರಮ್ಯ, ನಾನು phone ಹಿಡ್ಕೊತೀನಿ.
I think it
ನೀನು ಅಟ್ಲೀಸ್ಟ್ ಎರಡು ಕೈಯಲ್ಲಾದರೂ ಮಾಡು, ಓಪನ್ ಮಾಡು.
ಕೆಳಗಡೆ ಮಾಡಕ್ಕೆ ಬಂಟು ಬಿಡ್ತಾನೆ. ಇರ ಇರ.
ಬಿಡಲ್ಲ ಅವನು, ಬಂಟು ಬಿಡಲ್ಲ. ಅದೇನು ಎಲ್ಲಿ ಓಪನ್ ಮಾಡು.
ಇದೇನಿದು?
ನಮ್ ಯಾಕೆ ಕಾಕೋಕಿಲ್ಲ ಅಂತ?
ಅಯ್ಯೋ ದೇವರೇ, ಹೋಗು.
ಪಾಯಸ.
ಪಾಯಸ.
ಸೊ ಫ್ರೆಂಡ್ಸ್, ಇದು ಬಂದು ಒಬ್ಬಟ್ಟು ಕೊಟ್ಟು ಕಳಿಸಿದ್ದಾರೆ, ಹೋಳಿಗೆ.
ಓಕೆ.
ಆ್ಯಂಡ್ ಇದರಲ್ಲಿ
ಮೊಸರು.
ರಾಯ್ತಾ.
ಆ್ಯಂಡ್ ಯಪ್ಪ, ಸುಡ್ತೈತೆ, ಫುಲ್ಲು ಬಿಸಿ ಬಿಸಿ ಐತೆ.
I think Baat ಇರ್ಬೋದಾ?
ಇಲ್ಲ, ಪಾತಿರ್ಲಿಲ್ಲ.
ಹ್ಞೂ,
ಐತೆ ಇಲ್ಲ, ನನಗೆ ಫುಲ್ ಸುಡ್ತೈತೆ.
ನನಗೆ ಗೊತ್ತು ನಿನ್ ಕೈಲಿ ಆಗಲ್ಲ ಅಂತ.
ಅಯ್ಯ.
ನಿನ್ ಕೈಲಿ ಆಗಲ್ಲ ಅಂತ ನಂಗೆ ಗೊತ್ತು.
ಹಾ. ಏನ್ ಗೊತ್ತಾ, ನಾನು ಒಂಥರ
ಇದನ್ನು ಮುಚ್ಚಳ ತೆಗೆದ್ಬಿಡು ರಮ್ಯಾ.
ಅಯ್ಯ.
ಹಾ.
ಇದನ್ನು ಮುಚ್ಚಳ ತೆಗೆದ್ಬಿಡು.
ತೆಗ್ದೆ.
ಈ ಕಡೆದು ಬಾತು.
ತೆಗ್ದೆ.
ಹ್ಞೂ, ತೆಗ್ದೆ ತೆಗಿ ಅಂತಲೇ ಹೇಳಿದ್ದು.
ಬಾತು.
ಹ್ಞೂ.
ಆ್ಯಕ್ಚುಲಿ ನನ್ನ ಫೇವ್ರೇಟ್ ಆಯ್ತಾ, ಬಿಸಿ ಬಿಸಿ ತಿನ್ನಕ್ಕೆ ಇಷ್ಟ ನನಗೆ ಇದು. ಅಪ್ಪ, ಸುಡ್ತೈತೆ. ಇದು ಅನ್ನನ?
ಗುರು, ಬಂಟು ಬಿಡಲ್ಲ ಗುರು ಇವನು.
ಇಲ್ಲ, ಸಾಂಬಾರು.
ಬಂದ ಒಂದ್ಸಲ ಸುಡಿಸ್ಕೊ.
ಪಲ್ಯ ಇರ್ಬೋದೇನೋ.
ಸಲ ಸುಡು ಸುಡು, ಬಿಟ್ಬಿಟ್ಟು ಸುಡಿಸ್ಕೊ. ಸುಡ್ತೈತಾ?
ಹಾ.
ಸಾಂಬಾರು.
ಪಲ್ಯ.
ಪಲ್ಯ.
ಗೊಜ್ಜು, ಇದು ಸಾಂಬಾರು.
ಮೊಸರು.
ಟೈಮ್ ಆಲ್ರೆಡಿ 9:30 ಆಗಿತ್ತು. ನನಗೂ ಹೊಟ್ಟೆ ಹಸಿವಾಗ್ತಾಯಿತ್ತು. ಅವರೆಕಾಳು ಬಾತ್ ಬೇರೆ ಇತ್ತು, ನಂಗೆ ತುಂಬಾ ಫೇವ್ರೇಟ್ ಆಯಿತಾ. ಸೊ ನಾನು ಊಟ ಮಾಡ್ಲಿಕ್ಕೆ ಶುರು ಮಾಡಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ಲಿ ಸಿಗ್ತೀನಿ. Thank you.